ಸಂದರ್ಭ ಇವತ್ತು ಬಂದಿದೆ. ಸ್ನೇಹಿತರೆ, ನನಗೆ ಒಂದು ಹೇಳ್ಕೊಳ್ಳುವಂಥ ವಿಷಯ ಏನಂತ ಹೇಳಿದ್ರೆ, ಇಷ್ಟೊಂದು ಜನಸಂಖ್ಯೆ ಇರುವಂಥ ಕೊಪ್ಪಳವನ್ನ ಅಳಿಸಿ ಹಾಕುವಂಥ ಕೆಲಸ ಏನ್ ಮಾಡ್ತಿದ್ರೆ ಅದು ಬಹಳ ದುಃಖದ ಒಂದು ವಿಷಯ. ನನಗೊಂದು ಅರ್ಥ ಆಗ್ತಿಲ್ಲ, ಜನಸಾಮಾನ್ಯರು ಯಾಕೆ ಇವತ್ತು ನಾನು ಮನೆ ಕಟ್ಕೊಂಡು ನನ್ನ ಜಾಗದಲ್ಲಿ ನಾನು ದುಡಿದು ನಾನು ಕಷ್ಟಪಟ್ಟು ನಾನು ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಂಡಿದ್ದೇನೆ ಇವತ್ತು ಕೊಪ್ಪಳದಲ್ಲಿ, ಅದನ್ನ ಹಾಳು ಮಾಡುವಂಥ ವ್ಯವಸ್ಥೆಗೆ ಯಾಕೆ ಇವರು ಕೈ ಹಾಕ್ತಿದಾರೆ ಅಥವಾ ಅದನ್ನ ಯಾಕೆ ಅವ್ರು ಬಿಟ್ಕೊಡೋದಂತ. ಆಯ್ತ್ರಿ, ನನ್ನ ಮನೆ ಪಕ್ಕಕ್ಕೆ ಒಂದು ಜಾಗ ಇದೆ, ಅದೊಂದೇನೋ ಬಾರು ಬ್ರ್ಯಾಂಡಿ ಶಾಪ್ ಅನ್ನು ಮಾಡ್ತೀವಿ ಅಂತ ಬಂದ್ರೆ ನಾವು ಬಿಟ್ಕೊಡ್ತೀವ? ಅದಕ್ಕೆ ಬೇರೆ ಬೇರೆ ಉದ್ದೇಶಗಳಿರ್ಬೋದು. ಇವತ್ತು ದುಡ್ಡು ತಿಂದು ಅವರು ನಮ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು, ಜನ ಅದ್ರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳ್ಬೋದು, ಏನು ಹೇಳ್ಬೋದು. ಆದ್ರೆ ನೂರಕ್ಕ ತೊಂಬತ್ತರಷ್ಟು ನಾವು ಯಾರು ಶಾಮೀಲಾಗಿಲ್ಲಲ್ಲ. ನಮಗೆ ಹೋರಾಟ ಮಾಡ್ಲಿಕ್ಕೆ ಏನು ತೊಂದರೆ ಇದೆ? ಸೊ ಜನಸಾಮಾನ್ಯರಲ್ಲಿ ಕೆಲಸ ಬರೋದು ಇದೆ, ಪರಿಸರ ಉಳಿಸುವಂತ ಕೆಲಸ ಜನಸಾಮಾನ್ಯರದು. ಇವತ್ತು ಒಂದು ಪಕ್ಷ ಒಂದು ಮಟ್ಟದಲ್ಲಿ ಬೇರೆ ವ್ಯವಸ್ಥೆ ಅದನ್ನ ಹಾಳು ಮಾಡುವಂತ ಇದ್ದಿದ್ರೆ ಪರಿಸರ ಉಳಿಸುವಂತ ಕೆಲಸ ಜನಸಾಮಾನ್ಯರದು, ಅದು ನಮ್ಮ ಜವಾಬ್ದಾರಿ. ಯಾಕಂದ್ರೆ ಎಲ್ಲ ಪರಿಸರದಲ್ಲಿರುವಂತ ಎಲ್ಲ ಮೂಲಭೂತ ಸವಲತ್ತುಗಳನ್ನು ಪಡೆದುಕೊಳ್ಳುವಂಥವ್ರು ನಾವೆಲ್ಲರೂ. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಲೇಬೇಕು ಮತ್ತು ಈ ಕೊಪ್ಪಳವನ್ನ ಉಳಿಸ್ಕೊಳ್ಳೇಬೇಕು. ಕನ್ನಡವನ್ನ ಹೇಗೆ ಉಳಿಸ್ಕೋಬೇಕು ಹಾಗೆ ನಮ್ಮ ಜಲ ಮತ್ತು ನಮ್ಮ ಭೂಮಿಯನ್ನು ಉಳಿಸ್ಕೊಳ್ಳುವಂಥ ಕೆಲಸ ನಮ್ಮ ಜನಸಾಮಾನ್ಯರಲ್ಲಿದೆ. ಹಾಗೆ ಮತ್ತೆ ನಮ್ಮ ಯುವಕರಲ್ಲಿ ನಾನು ಹೇಳ್ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಶಕ್ತಿಯನ್ನ ಬೇರೆ ಬೇರೆ ಕಡೆ ಹಾಳು ಮಾಡೋದಕ್ಕಿಂತನೂ ಇಂಥ ಕೊಪ್ಪಳವನ್ನು ಉಳಿಸೋದ ಕಡೆ ನಮ್ಮ ಜನಸಾಮಾನ್ಯರು ಯುವಕರು ಮುಂದೆ ಬರಬೇಕಾಗಿದೆ. ಯಾಕಂದ್ರೆ ಇದು ಒಂದ್ಸಲ ಕಳೆದು ಹೋದ್ರೆ ಮತ್ತೆ ಸಿಗೋದಿಲ್ಲ. ನಮ್ಗೆ ಅನ್ಸುತ್ತೆ, ನಾನು ಮುಂಚೆ ಏನು ಎಂ ಎಸ್ ಪಿ ಎಲ್ ಆಯ್ತು, ಆ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವೊಂದು ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಇದು ಇರ್ಬೋದೇನೋ. ಆ ಟೈಮಲ್ಲಿ ನಮಗನಿಸ್ತು ಅವಾಗ ಹೋರಾಟ ಮಾಡಿದ್ರು ಆಗ್ಲಿಲ್ಲ. ಈಗ ಅನ್ಕೊಳ್ತೀವಿ, ಇಲ್ಲ ನಾವು ಅವಾಗ ನಮ್ಮ ಹಿರಿಯರು ಅದ್ ಬಿಟ್ಕೊಟ್ಬಿಟ್ರು, ನಮ್ ಎಲ್ಲ ಜೀವನ ಹಾಳಾಯ್ತು ಅಂತ ಅನ್ಕೊಳ್ತೀವಿ. ಈಗೂ ಇದು ಬಿಟ್ಕೊಟ್ರೆ ನಮ್ಮ ಮಕ್ಕಳು ಅಂತಾರ ಅವಾಗ ನಮ್ಮ ನಮ್ಮ ತಂದೆ ತಾಯಿಗಳಿಗೆ ಬುದ್ಧಿ ಇರ್ಲಿಲ್ಲ, ಇವರು ಹೋರಾಟ ಮಾಡ್ದೇನೆ ಅವ್ರು ಬಿಟ್ಕೊಟ್ಬಿಟ್ರು. ಹಾಗಿದ್ರೆ ನಾವು ನಾಳೆ ಇಷ್ಟೊಂದು ಕಷ್ಟಪಟ್ಟು ಈ ವಯಸ್ಸಲ್ಲಿ ನಾವೊಂದು ನೆಲೆಯನ್ನು ಕಂಡ್ಕೊಂಡು ನಾಳೆ ಬಿಟ್ಟು ಹೋಗುವಂತ ಸಂದರ್ಭ ಬಂದಾಗ ನಾವು ಏನ್ ಅನ್ಕೊಳ್ತೀವಿ? ಈಗ ಎರಡು ತರ ಆಗ್ತದೆ ಇಲ್ಲಿ. ಒಂದು, ಎಲಿಜಿಬಲ್ ಇದ್ದವರು ದೊಡ್ಡ ಮಟ್ಟದಲ್ಲಿ ಬೆಳೆದಂಥವ್ರು ತಾವು ತಮ್ಮ ತಮ್ಮ ಬೇಕಾದಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಂಡು ಬೇರೆ ಬೇರೆ ಜಾಗಗಳಿಗೆ ಹೋಗ್ಬೋದು. ಅಥವಾ ಮಧ್ಯಮ ಒಂದು ವಲಯದಲ್ಲಿ ಅಥವಾ ಒಂದು ನೌಕರಿ ಅಂತ ಇದ್ದಾಗ ಅವರು ಬೇರೆ ಬೇರೆ ಸ್ಥಳಗಳಿಗೆ ಸ್ಥಳಾಂತರ ಆಗ್ಬೋದು. ಇನ್ನು ಕೆಳಮಟ್ಟದಲ್ಲಿ ನಾವು ಇಲ್ಲೇ ಜೀವಿಸ್ಬೇಕಂತ ಪರಿಸ್ಥಿತಿ ಬಂದ್ರೆ ನಾವು ಎಲ್ಲಿ ಏನ್ ಮಾಡೋದು ಇಲ್ಲಿ? ಆರೋಗ್ಯ ಒಂದು ದೊಡ್ಡ ಭಾಗ್ಯ. ಯಾಕೆ ನಾವು ವೈದ್ಯನಾಗಿ ಹೇಳೋದ್ರಿಂದ ಇಲ್ಲಿ ಆರೋಗ್ಯ ಬಹಳ ಮುಖ್ಯವಾಗಿ ನಾವು ಬೇಕಾಗ್ತದೆ. ಇವತ್ತು ಎಷ್ಟೇ ದುಡ್ಡು ಇದ್ರೂ ಕೊನೆಯದಾಗಿ ನಾವು ಬೇಕಾಗೋದು ಒಂದು ಆರೋಗ್ಯ. ಆರೋಗ್ಯ ದೃಷ್ಟಿಯಿಂದ ಯಾಕಂದ್ರೆ ಬಹಳ ಜನ ಹೇಳ್ತಾರ ಬರೇ ಧೂಳು, ಈ ಕಪ್ಪು ಬೂದಿ ಅನ್ನೋದಕ್ಕಿಂತನೂ ವಿಷ ಅನಿಲ. ನನ್ನ ವಿಚಾರದಲ್ಲಿ ಇದು ವಿಷ ಅನಿಲ.
ಈ ವಿಷಾನಿಲ ಯಾವ ರೀತಿ ಸೋರಿಕೆ ಆಗಿ ನಮ್ಮ ದೇಹವನ್ನ ಹಾಳು ಮಾಡ್ತೈತಿ, ಹಂಗ ಈ ಕಪ್ಪು ಹೊಗೆಕ್ಕಿಂತನೂ ಈ ಧೂಳು ಧೂಳು ಅನ್ನೋದಕ್ಕಿಂತನೂ ಆ ವಿಷಾನಿಲ ನಮ್ಮ ದೇಹವನ್ನ ಒಳ ಹೋಗ್ತದ. ಲಂಗ್ಸ್ಗಳಿಗೆ ಲಂಗ್ ಫೈಬ್ರೋಟಿಕ್ ಚೇಂಜಸ್ ಅಂತೀವಿ, ಉಸಿರಾಟದ ಕ್ರಿಯೆ ತೊಂದರೆ ಆಗ್ತೈತಿ. ಯಾವಾಗ ಉಸಿರಾಟದ ಕ್ರಿಯೆ ಕ್ರಿಯೆ ತೊಂದರೆ ಆಗ್ತೈತಿ, ಅದು ಹಾರ್ಟ್ಗೆ ತೊಂದರೆ ಕೊಡ್ತೈತಿ. ಎಷ್ಟು ಜನ ಇವತ್ತೊಂದು ಹತ್ತು ವರ್ಷ ಮೇಲ್ಪಟ್ಟ, ನನಗೆ ಬಹಳ ಜನ ಪೇಷಂಟ್ಸ್ ಬಂದಿದ್ರು, ಹತ್ತು ವರ್ಷ ಮೇಲ್ಪಟ್ಟಂತ ಯಾವುದೇ ಒಬ್ಬ ಕಾರ್ಮಿಕ ಇರ್ಬೋದು, ಅವ್ರಿಗೆ ಒಂದಿಂದ ಒಂದು ಕಾಯಿಲೆ ಕಾಯಿಲೆಗಳು ಕಾಡ್ತಿದಾವು. ಮುಖ್ಯವಾಗಿ ಫಸ್ಟ್ ಬರ್ತಾ ಇರೋದು ಈ ಶ್ವಾಸಕೋಶದ ಸಮಸ್ಯೆಗಳು, ಅದ ನಂತರ ಬಿ ಪಿ ಅಂತ ಸಮಸ್ಯೆಗಳು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಅದ ನಂತರ ಡಯಾಬಿಟಿಸ್ನಂಥ ಸಮಸ್ಯೆಗಳಿರ್ಬೋದು, ಕ್ಯಾನ್ಸರ್ನಂಥ ಸಮಸ್ಯೆಗಳಿರ್ಬೋದು, ಮತ್ತೆ ಚರ್ಮ ಕಾಯಿಲೆಗಳು, ಸ್ಕಿನ್ ಡಿಸೀಸ್, ಈ ಥರ ಹತ್ತು ಹಲವಾರು ಕಾಯಿಲೆಗಳು ಇವನ್ ತೋರಣಗಲ್ ಕಡೆಯಿಂದ, ಬಳ್ಳಾರಿ ಕಡೆಯಿಂದನೂ ಕೂಡ ಪೇಷಂಟ್ಸ್ ಸ್ಕಿನ್ ಡಿಸೀಸ್ಗಾಗಿ ಬರ್ತಾರೆ. ಸೊ ಇದು ನಾವು ನೋಡ್ತಾ ಹೋದ್ರೆ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಅಥವಾ ಕೆಟ್ಟ ಪರಿಣಾಮ ಇದು ಫ್ಯಾಕ್ಟ್ರಿಗಳಿಂದ ಆಗ್ತಿದೆ. ನಾವು ಕೇವಲ ಧೂಳು ಅನ್ನೋದನ್ನ ಕಪ್ಪು ಹೊಗೆ ಅನ್ನೋದಕ್ಕಿಂತ ವಿಷಾನಿಲವಾಗಿ ತಗೊಂಡ್ರೆ ಪ್ರತಿಯೊಬ್ಬರು ಅಡಿಗೆ ಮನೆಯಲ್ಲಿದ್ದು ಬೆಡ್ರೂಮಲ್ಲಿ ಇರಲಿ, ಯಾವುದೇ ಮೂಲೆಯಲ್ಲಿ ಇದ್ರೂ ಇದು ಉಸಿರಿನ ಮುಖಾಂತರ ನಮ್ಮ ದೇಹವನ್ನು ಸೇರುತ್ತೆ. ಆ ಸೇರೋದು ಸೇರೋದ್ರ ಮುಖಾಂತರ ನಮ್ಮ ದೇಹ ಹಾಳಾಗೋದ್ರ ಜೊತೆಗೆ ಕೊನೆ ಹಂತದಲ್ಲಿ ನಾವೇನು ಇವತ್ತು ಮೋಸದಿಂದ ಹಣವನ್ನು ಸಂಪಾದನೆ ಮಾಡ್ತೀವಿ ಅಥವಾ ಇದಕ್ಕೆ ಪ್ರಚೋದನೆಯನ್ನು ಕೊಟ್ಟು ಫ್ಯಾಕ್ಟ್ರಿಯನ್ನು ತರಿಸೋದಕ್ಕೆ ಏನು ವ್ಯವಸ್ಥೆ ಮಾಡ್ತೀವಿ, ವಾಪಸ್ ನಮ್ಮನ್ನು ಕೊಲ್ಲುವಂಥ ವ್ಯವಸ್ಥೆ ಕೂಡ ಅದೇ ಫ್ಯಾಕ್ಟ್ರಿ ಆಗಿರುತ್ತೆ. ಹಾಗಾಗಿ ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ಇವತ್ತು ಕೊಪ್ಪಳ ಉಳಿಬೇಕು, ಹಾಗೆ ನಾವೊಂದು ಬನ್ಸ್ ಬದುಕುವಂಥ ಶಕ್ತಿ, ನಮ್ಮ ಹತ್ರ ಧೈರ್ಯ, ತಾಕತ್ತು ಮತ್ತು ಇಂಥ ಒಂದು ಒಂದು ಸಾಂಸ್ಕೃತಿಕ ಜಾಗ ಇದು ಕೊಪ್ಪಳ, ಒಂದು ಸಾಂಸ್ಕೃತಿಕ ಜಾಗ. ಇವತ್ತು ನಾವು ಎಲ್ಲಾದ್ರೂ ದೇಶಾದ್ಯಂತ ನಾವು ಕೇಳಿದ್ರೆ ಕೊಪ್ಪಳ ಅಂದ್ರೆ ಒಂದು ಒಂದು ದೊಡ್ಡ ಮಟ್ಟದ ಹೆಸರನ್ನ ಮಾಡಿದೆ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡಿ ಈ ಕೊಪ್ಪಳನ್ನು ಉಳಿಸುವಂತ ಒಂದು ಮನಸ್ಸಾಕ್ಷಿಯಾಗಿ ನಾವು ಒಂದು ಹೋರಾಟ ಮಾಡಲೇಬೇಕು. ಮತ್ತು ಬಹಳಷ್ಟು ಜನ ರೈತರು ಇದು ತೊಂದರೆಗಳನ್ನು ಅನುಭವಿಸಿದೀವಿ. ಯಾಕಂದ್ರೆ ರೈತರು ಇರ್ಬೋದು, ಹೋರಾಟಗಾರರು ಎಲ್ಲ ಟೈಮಲ್ಲೇ ತೊಂದರೆ ಅನುಭವಿಸ್ತೀವಿ. ಯಾಕಂದ್ರೆ ಇದು ಸ್ವಲ್ಪ ಮಟ್ಟದಲ್ಲಿ ಇರುತ್ತೆ, ಹೋರಾಟ ಮಾಡುವಂತರ ಸಂಖ್ಯೆ ಕಡಿಮೆ ಮಟ್ಟದಲ್ಲಿ ಇರೋದ್ರಿಂದ ಇದು ತೊಂದರೆ ಆಗ್ತದೆ. ಹಾಗಾಗಿ ಯುವಕರು ಇರ್ಬೋದು, ರೈತರು ಇರ್ಬೋದು, ದೊಡ್ಡ ಮಟ್ಟದಲ್ಲಿ ನೀವು ನಾವೆಲ್ಲ ಕೈ ಜೋಡಿಸಿದ್ದೆ ಆದ್ರೆ ಕೊಪ್ಪಳವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಕೇವಲ ಬಿ ಎಸ್ ಪಿ ಎಲ್ ಅಷ್ಟೇ ಅಲ್ಲ, ಈಗೇನು ಹೆಚ್ಚಿಗೆ ಹೆಚ್ಚಿಗೆ ಮತ್ತೆ ಅವರು ವಿಸ್ತೀರ್ಣಕ್ಕೆ ಅವಕಾಶ ನೀಡಿದ್ದಾರೆ, ಅವೆಲ್ಲವನ್ನ ನಿಲ್ಲಿಸಬೇಕು. ಯಾಕಂದ್ರೆ ಕೊಪ್ಪಳಕ್ಕೆ ಒಂದು ಸೀಮಿತವಾದಂಥ ಪ್ರದೇಶ ಇದೆ, ಆ ಪ್ರದೇಶದಲ್ಲಿ ಮಾತ್ರ ಇವರು ಫ್ಯಾಕ್ಟ್ರಿಗಳನ್ನ ಹಾಕಿ ಹಾಕಿ ಇನ್ನೂ ಹೆಚ್ಚು ಫ್ಯಾಕ್ಟ್ರಿಗಳು ಬರುವಂತ ಸಾಧ್ಯತೆ ಇದೆ. ನನಗೆ ಮುಂದೊಂದು ದಿನ ಹಿಂಗೆ ಅನ್ಸುತ್ತೆ, ಇಲ್ಲಿ ಎಲ್ಲ ವ್ಯವಸ್ಥೆಗಳಿದಾವೆ, ರೋಡ್ ಇದೆ, ಫ್ಲೈಟ್ ವ್ಯವಸ್ಥೆ ಇದೆ, ಹಾಗೆ ಹೆದ್ದಾರಿಗಳು, ಟ್ರೈನ್ ಫೆಸಿಲಿಟೀಸು, ವಾಟರ್ ಫೆಸಿಲಿಟೀಸು. ಜನ ಬಹಳ ಕೂಲ್ ಇದೀವಿ, ಬಹಳ ತಣ್ಣಗಿದೀವಿ ನಾವು. ಏನಾರ ಬಂದು ಹೋಗ್ಲ್ರಿ, ನಾವು ಎದಕ್ ಬೇಕ್ರಿ ಅನ್ನೋ ಭಾವನೆಯಲ್ಲಿ ನಾವು ಕೊಪ್ಪಳದಲ್ಲಿ ಇರೋದ್ರಿಂದ ಇಂಥ ಫ್ಯಾಕ್ಟ್ರಿಗಳು, ಇಂಥ ಒಂದು ಒತ್ತಡಗಳು ನಮ್ಮ ಮೇಲೆ ಬರ್ತಿದಾವೆ. ನಮ್ಮ ಜನ ಬಹಳ ಸ್ಮೂತ್ ಅಂತ ಒಂದ್ ಕಡೆ, ಹಾಗೆ ಯಾವುದೇ ಬಂದರೂ ನಾವು ತಲೆ ಕೆಡಿಸ್ಕೊಳ್ಳೋದು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನೋದೊಂದು ಭಾವನೆಯಿಂದ ಬಹಳಷ್ಟು ಕಾರ್ಖಾನೆಗಳು ಈ ಭಾಗಕ್ಕೆ ಬರ್ತವೆ. ಇವೇ ನೋಡ್ರಿ, ಬೇರೆ ಉತ್ತರ ಏನು ಸೌತ್ ಕರ್ನಾಟಕ, ಸೊ ಬೆಂಗಳೂರು ಕಡೆ ಹೋದಂಗ ಇಂಥ ಫ್ಯಾಕ್ಟ್ರಿಗಳು ಇಲ್ಲ, ಕಲುಷಿತವಾಗುವಂಥ ಫ್ಯಾಕ್ಟ್ರಿಗಳು ಬಹಳ ಕಡಿಮೆ ಇದಾವೆ. ಉತ್ತರ ಕರ್ನಾಟಕದಲ್ಲಿ ಇದು ಹೆಚ್ಚಿನ ಪ್ರಮಾಣದಲ್ಲಿ. ಇತ್ತೀಚೆಗೆ ಒಂದು ಕನ್ನಡಪ್ರಭದಲ್ಲಿ ಒಂದು ನ್ಯೂಸ್ ಕೂಡ ಆಗಿತ್ತು. ಸುಮಾರು ಎಷ್ಟೋ ನದಿಗಳು, ಒಂದು ಎಂಟು ನದಿಗಳಲ್ಲಿ ತಗೊಂಡ್ರೆ ಒಂದೇ ಅರ್ಕಾವತಿ ನದಿ ಮಾತ್ರ ಅದು ಬಿ ಗ್ರೇಡಲ್ಲಿತ್ತು, ಮಿಕ್ಕಿದೆಲ್ಲ ಸಿ ಗ್ರೇಡಲ್ಲಿರುವಂಥ ನದಿಗಳು. ಯಾಕಂದ್ರೆ ಎಲ್ಲ ಕಾರ್ಖಾನೆಗೆ ಗಳಿಂದ ಬರುವಂಥ ವೇಸ್ಟ್ ಅದು ನದಿಗಳನ್ನು ಸೇರೋದ್ರಿಂದ ನಮಗೆ ಬಹಳಷ್ಟು ನೀರಿನ ಕೂಡ ಕಲುಷಿತ ಆಗ್ತಿದೆ. ಇವತ್ತು ಕ್ಯಾನ್ಸರ್ ನೋಡ್ರಿ, ಮೊನ್ನೆ ಒಂದು ಅದು ಕೂಡ ಪೇಪರ್ ಬಂತರು, ನಾಲ್ಕು ಜನದಲ್ಲಿ ಮೂರು ಜನಕ್ಕೆ ಕ್ಯಾನ್ಸರ್ ಸಸ್ಪೆಕ್ಟೆಡ್ ಸಸ್ಪೆಕ್ಟೆಡ್ ಕ್ಯಾನ್ಸರ್ ಇದೆ ಅಂತೇಳಿ. ಯಾವ ನದಿ ದಂಡದಲ್ಲಿರುವಂಥದ್ದು, ಕೊಪ್ಪಳದಿಂದ ಹಿಡಿದು ಸಿಂಧನೂರು ಹಾಗೆ ಹೈದರಾಬಾದ್ವರೆಗೂ ಈ ನದಿ ದಂಡದಲ್ಲಿರುವಂಥವ್ರಿಗೆ ನೂರು ಒಂದು ನಾಲ್ಕು ಜನದಲ್ಲಿ ಮೂರು ಜನ ಸಸ್ಪೆಕ್ಟೆಡ್ ಆಗಿ ನಾವು ಕ್ಯಾನ್ಸರ್ನ ಹೊಂತಿದ್ದೀವಿ ಅಂತ. ಸೊ ಇದು ಕೂಡ ಇದೆ. ಅಂದ್ರೆ ಇಷ್ಟೊಂದು ನಾವು ಆರೋಗ್ಯವನ್ನು ಹಾಳು ಮಾಡಿಕೊಂಡು ಇಂಥ ವ್ಯವಸ್ಥೆಗಳನ್ನು ಕೊಡ್ತಾ ಇದ್ದೀವಿ. ಇವತ್ತು ಹಣ ಬೇಕು, ದೇಶಕ್ಕೆ ಬೆಳವಣಿಗೆ ಹಣ ಬೇಕು, ಅದು ವ್ಯವಸ್ಥೆ ಮಾಡುವಂಥ ಪ್ರದೇಶಗಳನ್ನು ಹುಡುಕ್ಬೇಕಲ್ಲ. ಸೊ ಜನ ದಟ್ಟಣೆ ಇರುವಂಥ ಪ್ರದೇಶದಲ್ಲಿ ಇವತ್ತು ಒಂದು ಲಕ್ಷ ಜನ ಇರುವಂಥ ಪ್ರದೇಶವನ್ನು ಹಾಳು ಮಾಡಿ ದುಡ್ಡಿನ ಮೇಲೆ ಬದುಕಕ್ಕಾಗತ್ತ ನಾವು? ಹಾಗಾಗಿ ವ್ಯವಸ್ಥೆ ನಮ್ಗೆ ಆರೋಗ್ಯಕರವಾಗಿರ್ಬೇಕು. ಯಾಕಂದ್ರೆ ನಾವು ದುಡ್ಡಿಂದ ಬದುಕ್ತಾ ಇಲ್ಲ, ಪರಿಸರದಿಂದ ನಾವು ಬದುಕ್ತಿದ್ದೀವಿ. ಆ ನಿಟ್ಟಿನಲ್ಲಿ ಪರಿಸರವನ್ನು ಇಟ್ಕೊಳ್ಳುವಂಥ ಕೆಲಸ ನಮ್ಮ ರಾಜಕಾರಣಿಗಳಿರ್ಬೋದು, ಜನರಿರ್ಬೋದು, ಇದು ಒಂದು ನಮ್ಮಂತ ಬರುವಂತ ಒಂದು ಇದು ಏನೋ ತಾಕತ್ತು, ಶಕ್ತಿ ಅಥವಾ ನಾವು ಪಡಿಬೇಕಾದಂಥ ಒಂದು ಆದ್ಯ ಕರ್ತವ್ಯ. ದೇಶಕ್ಕೆ ಸ್ವತಂತ್ರ ಬಂತು, ಹೇಗೆ ಬಂತು ಅಂದ್ರೆ ನಾವೆಲ್ಲ ಹೋರಾಟ ಮಾಡಿದ್ರಿಂದ ಬಂತು. ಹಾಗೆ ಇದು ಕೂಡ ನಾವು ಕೊಪ್ಪಳವನ್ನ ಉಳಿಸ್ಕೊಳ್ಬೇಕಾದಾಗ ನಾವು ಹೋರಾಟದ ಮುಖಾಂತರ ಎಲ್ಲರೂ ಒಗ್ಗೂಡಿ, ಬಹಳ ಜನ ಹೇಳ್ತಾರೆ ಏನೇನೋ ಅವರು ತಗೊಳ್ತಾರೆ, ಇವ್ರು ತಗೊಂಡ್ರೆ ಆಯ್ತಪ್ಪ, ಏನು ಅವ್ರಿಂದ ದೊಡ್ಡ ಕೋಟಿಗಟ್ಟಲೆ ದುಡ್ಡು ತಗೊಂಡು ಸಾಯೋವರೆಗೂ ಗಳಿಸುವಷ್ಟು ಕೊಡ್ತಾರೆ ಅವರು. ಕೊಟ್ರೆ ಒಂದು ಕ್ಷಣ ಮಾತ್ರದಲ್ಲಿ ಖರ್ಚಾಗುವಂತ ಹಣವನ್ನ ನಾವು ಪಡೆದುಕೊಂಡು ಅವರಾದ್ರೂ ಏನ್ ಮಾಡೋಕ್ಕಾಗತ್ತಾ? ಹಾಗಾಗಿ ಇದೆಲ್ಲ ಯಾವುದೂ ಮಾತುಗಳನ್ನ ಕೇಳ್ದೇನೆ, ಯಾರು ಕೊಟ್ರು ಹಾಗೆ ತಗೊಂಡ್ರು ಈ ತರ ತಗೊಂಡ್ರು ಅದೆಲ್ಲ ಬೇಡ. ಸೊ ನನಗೆ ಬೇಕಾಗಿದ್ದು ಒಳ್ಳೆ ಪರಿಸರವನ್ನ ಪಡೀಲಿಕ್ಕೆ ಏನ್ ಸಾಧ್ಯ ಇದೆ ಅದನ್ನ ಪಡೀಲಿಕ್ಕೆ ನಾವೆಲ್ಲರೂ ಒಗ್ಗೂಡಬೇಕಾಗಿದೆ. ಹಾಗಾಗಿ ನಾನು ಒಂದು ಯುವಕರಲ್ಲಿ ಕರೆ ಕೊಡ್ತೀನಿ, ರೈತರಲ್ಲಿ ಕರೆ ಕೊಡ್ತೀನಿ, ದಯವಿಟ್ಟು ಇದನ್ನ ಕೈ ಜೋಡಿಸಿ, ಹಾಗೆ ಇದನ್ನ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ಲಿ. ಹಾಗೆ ನಮ್ಮ ಕೊಪ್ಪಳವನ್ನ ಉಳಿಸಿಕೊಳ್ಳುವಂತ ಕೆಲಸ ನಮ್ಮಿಂದ ಎಷ್ಟು ಸಾಧ್ಯ ಇದೆ ಅಷ್ಟು ಹೋರಾಟ ಮಾಡೋಣ. ಅದು ನಮಗೆ ಜಯ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಒಂದು ಮಹದಾಶಯದೊಂದಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.